ನೀನು ಅದು ತಪ್ಪು, ನೀ ಬೈದಿರ್ತಾರೆ ಅದಕ್ಕೆ ನೀನು ಅದು ಬೇರೆ ಕ್ವಶನು, ನೀನು ಯಾಕೆ ಬೇಡ ಅಂತ ಹೇಳು.
ಅಮ್ಮ ಪಾಡಿದೆ ಪಾಡ್ರ ಕಿಸ್ಪಾಯ್ ದಾಸ, ನಾನು ಹೇಳಿದ್ದೆ ಹೇಳ್ತಾ ಇರೋದಲ್ಲ. ನೀವು ಟಿ ವಿ ಹಾಕಿದ್ದಾಗ ಟಿ ವಿ ನೋಡಬೇಕು, ಮೊಬೈಲ್ ನೋಡಬಾರ್ದು. ಅದಕ್ಕೆ ಮೊಬೈಲ್ ನೋಡ್ತಾ ಇತ್ತು ಅಮ್ಮ, ಅದಕ್ಕೆ ಬೈದಿದ್ದು.
ಮೊಬೈಲ್ ನೋಡ್ತಾ ಇದ್ದಾಗ ಕಣ್ಣು ಆ, ಭೂತ ಬಂದ್ಬಿಟ್ಟು ಏನ್ ಮಾಡ್ತಾರೆ ಗೊತ್ತಾ? ಭೂತದಲ್ಲಿ ಕೂರ್ತಾರೆ. ಅದಕ್ಕೋಸ್ಕರ ಆ ಅಮ್ಮ ನೋಡ್ಬೇಕು ಅಂತ ಹಾಕಿದ್ದೆ ಏನ್ ಮಾಡೋಣ?
ಅದಕ್ಕೆ ನೋಡ್ಬೇಡ ಅಂತ ಬೈದಿದ್ದು ನಾನು.
ಹ್ಮ್
ಅಮ್ಮನ್ನ ಮೊಬೈಲ್ ನೋಡ್ಬೇಡ, ಭೂತ ಹಿಡ್ಕೊಂಡು ಹೊರ್ಟೋಗ್ಬಿಡ್ತಾನೆ ಅಂತಾನೆ ಬೈದಿದ್ದು ನಾನು. ನಾನು ಬೈದಿದ್ದು ಕರೆಕ್ಟ್, ನಾನು ಕರೆಕ್ಟ್ ಯಾವತ್ತೂ.
ಹ್ಮ್
ಗೊತ್ತಾಯ್ತಾ? ಅರ್ಥ ಆಯ್ತಾ ನಾನು ಹೇಳಿದ್ದು ಏನು? ಯಾವತ್ತೂ ತಪ್ಪು ಮಾಡಿದ್ರೆ ನಾನು ಬೈತೀನಿ, ಯಾರು ತಪ್ಪು ಮಾಡಿದ್ರು ಬೈತೀನಿ. ಟಿ ವಿ ಹಾಕ್ದಾಗ ಟಿ ವಿ ನೋಡಬೇಕು, ಮೊಬೈಲ್ನ ಜಾಸ್ತಿ ನೋಡಬಾರ್ದು, ನನಗೆ ಇಷ್ಟ ಇಲ್ಲ.
ಮೊಬೈಲ್ ಜಾಸ್ತಿ ಹೋದೆ ಏನಾಗು ಗೊತ್ತಾ? ಭೂತ ಬಂದು ಕಣ್ಣಿಕೊಂಬಿಟ್ಟು ಕಣ್ಣೆಲ್ಲ.
ಅದಕ್ಕೆ ನೋಡಬೇಡ ಅಂತ ಬೈದಿದ್ದು ನಾನು, ಅದಕ್ಕೆ ಬೈದಿದ್ದು ನಾನು, ಸರಿನಾ?
ಹಾ, ಹ್ಮ್ ಅದು ಸರಿ ಅಂದು ಆ, ಭೂತ ಹಾಕುತ್ತೆ. ಆ, ಏನ್ ಮಾಡೋಣ? ಅದು ಭೂತ ಹಾಕಿದ ತಕ್ಷಣ ಭೂತ ಇಕ್ಕೊಬಿಡ್ತಾರೆ.
ಅದಕ್ಕೆ ಅಮ್ಮ ನಾನು ಹೇಳಿದ್ದು ಟಿ ವಿ ನೋಡ್ರಿ, ಮೊಬೈಲ್ ನೋಡಬೇಡ್ರಿ ಅಂತ ನಾನು ಹೇಳಿ ಬೈದಿದ್ದೆ ಅಮ್ಮಂಗೆ. ಗೊತ್ತಾಯ್ತಾ? ಇವಾಗ ಗೊತ್ತಾಯ್ತಾ ನಾನು ಯಾಕೆ ಬೈದೆ ಅಂತ?
ಹ್ಮ್
ಹಾಂ, ನಾನು ಯಾವಾಗಲೂ ಸರಿ ತಾನೆ, ಕರೆಕ್ಟ್ ತಾನೆ ನಾನು? ಹಾಂ, ಕರೆಕ್ಟಾ ತಪ್ಪ ನಾನು ಯಾವಾಗಲೂ?
ಹ್ಮ್ ಹ್ಮ್ ಕರೆಕ್ಟ್.
ಹ್ಞೂ ಬಾ ಹಂಗಾರೆ ತಪ್ಕೊ. ನೋಡ್ದಾ, ವಾದ ವಿವಾದ ಎಲ್ಲ ಮಾಡಿ ಕೊನೆಗೆ ನಾನು ಸಾಧಿಸ್ಕೊಂಡೆ ನಾನು ಸರಿ ಅಂತ.
ಹ್ಮ್
ನೀನು ಹಂಗೆ ಇರಬೇಕು, ಮೊಬೈಲ್ ನೋಡಬಾರ್ದು ಯಾವಾಗಲೂ ಜಾಸ್ತಿ, ಆಯಿತಾ? ಮೊಬೈಲ್ ನೋಡಿದ್ರೆ ಕಣ್ಣೆಲ್ಲ ನೋವು ಬಂದ್ಬಿಡುತ್ತೆ ಯಾವತ್ತೂ ಅಷ್ಟೇ. ಅಪ್ಪ ಹೇಳ್ದಂಗೆ ಕೇಳಬೇಕು.
ನಿಮ್ಮಪ್ಪ ಬೈದಿದ್ದು ತಪ್ಪಲ್ವಾ ಬಂಗಾರಿ ನನಗೆ?
ಹೇಳು, ಟಿ ವಿ ನೋಡ್ಬೇಕಾದ್ರೆ ಮೊಬೈಲ್ ನೋಡಬಾರ್ದಮ್ಮ, ಅದಕ್ಕೆ ಬೈದಿದ್ದು.
ನೀವೇನು ಹೇಳ್ಕೊಡ್ಬೇಡಿ. ನೀವೇ ಇವಾಗ ನೀವು ಇಷ್ಟೊತ್ತು ಮಾತಾಡಿದ್ರಲ್ಲ, ನಾನೇನು ಹೇಳ್ಕೊಡ್ಲಿಲ್ಲ. ಅಪ್ಪ ಬೈದಿದ್ದು ತಪ್ಪು ತಾನೇ ನನಗೆ?
ತಪ್ಪಲ್ಲ, ನಿಜ ನಿಜ ಬೈದಿದ್ದು.
ಹಾಂ,
ನಿಮ್ಮ ಮೊಬೈಲ್ ನೋಡ್ತಾ ಯಾಕೆ ಭೂತ ಹಾಕುದೆ? ಭೂತ ಟಿವಿಯಿಂದ ಬಂದ್ಬಿಟ್ಟು ಆಮೇಲೆ ಹಿಂಗೆ ಇಕ್ಕೊಬಿಡ್ತಾರೆ. ಆಮೇಲೆ ಏನ್ ಮಾಡೋಣ ನೀನು?
ಅಮ್ಮ ಬೇಡವಾ ನಿನಗೆ? ನಿಮ್ಮಪ್ಪ ಅಷ್ಟು ಬೈತಿದ್ರು ಸುಮ್ಮನೆ ಇರ್ತೀಯಲ್ಲ ಬಂಗಾರಿ.
ಅದಕ್ಕೋಸ್ಕರ ನೀವು ಟಿವಿ ಹಾಕಿದ್ದೆ ನೋಡ್ತಾನೆ ಇಲ್ಲ, ಬರೀ ನೋಡ್ಕೊಂಡು ಕೂತಿದೆಯಲ್ಲ, ತಪ್ಪತ್ತಾನೆ ನೀನು.
ನಿಂದು ತಪ್ಪು ತಾನೇ ಹಿಂಗೆಲ್ಲ ಮಾತಾಡೋದು.
ನೀನು ಅದು ಟಿವಿ ಹಾಕೋಕರ ನೋಡ್ಬೇಕಾನೆ, ಬರೀ ಮೊಬೈಲ್ ನೋಡ್ತಾ ಇದ್ರೆ ಹೆಂಗಾಗುತ್ತೆ?
ನಾನೇನು ಬರೀ ಮೊಬೈಲ್ ನೋಡ್ತಾ ಇರಲಿಲ್ಲ, ಏನೋ ಮೆಸೇಜ್ ಬಂತು ಚೆಕ್ ಮಾಡ್ತಾಯಿದ್ದೆ ಅಷ್ಟೇ.
ಟಿವಿ
ಒಂದೇ ಒಂದು ನಿಮಿಷದಲ್ಲಿ ಚೆಕ್ ಮಾಡೋಷ್ಟರಲ್ಲಿ ನಿಮ್ಮ ಅಪ್ಪ ನನಗೆ ಬೈದಿದ್ದು. ಅವಾಗ ನೀನು ಅಪ್ಪ ಅಮ್ಮಂಗೆ ಬೈಬೇಡ ಅಂತ ನೀನು ಹೇಳ್ಬೇಕು ತಾನೇ, ಅದು ಬಿಟ್ಬಿಟ್ಟು ನೀನು ಕರೆಕ್ಟಪ್ಪ ಅಂತ ಹೋಗ್ತೀಯಾ?
ಕರೆಕ್ಟು ಅಂದ್ರೆ ಆ, ನೀನು ಮೊಬೈಲ್ ನೋಡ್ತಾ ಟಿವಿ ನೋಡ್ಲಿಲ್ಲ, ಅದಕ್ಕೆ ಮೊಬೈಲ್ ನೋಡ್ತಾ ಟಿವಿ ನೋಡ್ತಾ ಹಂಗ ಹಾಕೋದ ಅದೇನ್ ಕ್ವಶನು ಅದು? ನೀನು ಅಪ್ಪಂಗೆ ಏನೇ ಏನ್ ಮಾಡೋಣ, ಅಪ್ಪ ಬೇಡ ಅಂದ್ಬಿಡ್ತಾನೆ ನೀನು. ಅದಕ್ಕೋಸ್ಕರ ಅಪ್ಪ ನಿನ್ ಪ್ರೀತಿ ಪಟ್ಟದವ, ಅದಕ್ಕೆ ನೀನು ಹ್ಞೂ ಅಂದ್ರೆ ಹೆಂಗಾಗುತ್ತೆ?
ಆಯಿತು ಬಿಡಪ್ಪ, ನಂದೇ ತಪ್ಪಾಯಿತು.
ಹೇಳಿ ಇನ್ನೊಂದು ಸತಿ ಹಂಗೆ ಮಾಡಬಾರ್ದು ಅಂತ.
ಇನ್ನೊಂದ್ಸತಿ ಮಾಡಬಾರ್ದು ನೀನು.
ಟಿ ವಿ ನೋಡ್ಬೇಕಾರೆ ಟಿ ವಿನೇ ನೋಡಬೇಕು, ಮೊಬೈಲ್ ನೋಡಬಾರ್ದು.
ಕಣ್ಣು ಹಾಕೊಂಡು ಕಣ್ಣಕ ಹಾಕೊಂಡು ನೋಡ್ಬೇಕು.
ಹ್ಞೂ.
ಯಾಕೋ ಕಣ್ಣು.